ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಜೀವನ ಪೂರ್ತಿ ನಿನ್ನನ್ನು ಗೋಳಾಡಿಸ್ತೀನಿ, ನರಕ ತೋರಿಸ್ತೀನಿ. ನೀನು ನನ್ನ ಶತ್ರು ಅಂತ ಹೇಳಿ ನಿನಗೆ ನೋವು ಕೊಟ್ಬಿಟ್ಟೆ ಪೂರ್ಣ. ನಾನು ತಪ್ಪು ಮಾಡಿಲ್ಲ, ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ನೀನು ಎಷ್ಟೇ ಸಾರಿ ಹೇಳಿದರೂ ನಾನು ನಿನ್ನನ್ನು ನಂಬಲಿಲ್ಲ. ನಿನ್ನ ಮೇಲೆ ಪ್ರೀತಿ ಆಗಿದ್ದರೂ ನಿನಗೆ ನೋವು ಕೊಟ್ಟೆ, ನಿನ್ನ ಕಣ್ಣಲ್ಲಿ ನೀರು ಹಾಕಿಸ್ದೆ. ಪ್ರೀತಿ ಮಾಡೋರನ್ನ ಯಾರಾದರೂ ಹೀಗೆ ನೋಡ್ಕೋತಾರಾ? ನೋ, ಮನುಷ್ಯ ಅಲ್ಲ ನಾನು, ರಾಕ್ಷಸ ಎಂದು ತನ್ನ ಮೇಲೆ ತಾನೇ ಕೋಪ ಮಾಡಿಕೊಂಡು ಮನೆಯ ದಾರಿಯಲ್ಲಿದ್ದ ಭಾರ್ಗವ್. ಕಾರ್ ಎಷ್ಟು ವೇಗವಾಗಿ ಹೋಗಿತ್ತೋ ಆ ವೇಗ ಇರಲಿಲ್ಲ ಈಗ. ಮಾಡಿದ್ದ ತಪ್ಪಿನ ಅರಿವಾಗಿತ್ತಲ್ಲ ಅವನಿಗೆ. ಆದರೆ ಪೂರ್ಣಳಿಗೆ ಕ್ಷಮೆ ಕೇಳಬೇಕೆಂದು ನಿರ್ಧರಿಸಿದ್ದವನಿಗೆ ತಿಳಿದಿಲ್ಲ ತಾನು ಮಾಡಿರುವ ತಪ್ಪು ತನಗಷ್ಟೇ ಅಲ್ಲ ಮನೆಯ ಎಲ್ಲರಿಗೂ ಗೊತ್ತಾಗಿದೆ ಎಂದು. ಇತ್ತ ಪೂರ್ಣಳಿಗೆ ಭಾರ್ಗವನ ಮೇಲಿನ ದ್ವೇಷಕ್ಕೆ ಸ್ವಪ್ನ ತನ್ನನ್ನು ಬಳಸಿಕೊಂಡಳು ಎಂಬುದು ಅರ್ಥವಾದರೆ ತನ್ನನ್ನು ನಂಬದೆ ತನ್ನ ಅಂಗಡಿಯನ್ನು ಮುಂದಿಟ್ಟುಕೊಂಡು ಹೆದರಿಸಿ ಮದುವೆಯಾಗಿಬಿಟ್ಟನಲ್ಲ ಭಾರ್ಗವ್, ಅವನಿಗೆ ಏನು ಹೇಳುವುದು ಎಂದು ತಿಳಿಯದೆ ನಿಂತಿದ್ದಳು. ಭಾರ್ಗವ್, ನಾನು ತಪ್ಪು ಮಾಡಿಲ್ಲ, ನಿನ್ನ ಮೇಲೆ ನಾನು ಯಾವುದೇ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಎಷ್ಟು ಸರಿ ಹೇಳಿದ್ದೆ. ಆದರೂ ಅದನ್ನು ನಂಬದೆ ನನ್ನ ಮೇಲೆ ತಪ್ಪು ಹೊರಿಸ್ದೆ ನೀನು. ಆದರೆ ಸತ್ಯನೇ ಬೇರೆ ಇದೆ. ಇದೆಲ್ಲ ನಿನಗೆ ಗೊತ್ತಾದರೆ ನಿನ್ನ ಪ್ರತಿಕ್ರಿಯೆ ಏನಿರಬಹುದು ಭಾರ್ಗವ್? ಅದಕ್ಕಿಂತ ಮುಖ್ಯವಾಗಿ ಅತ್ತೆ ಮತ್ತು ನಿನ್ನ ಮಧ್ಯೆ ಇಲ್ಲಿ ನಡೆಯೋ ವಾದ ಯಾರು ತಡೀತಾರೆ ಇದನ್ನು ಎಂದು ಆತಂಕದಲ್ಲಿ ಯೋಚಿಸುತ್ತಾ ನಿಂತಿದ್ದಳು ಪೂರ್ಣ. ಶರಾವತಿಯವರು ಸತ್ಯ ತಿಳಿದು ಭಾರ್ಗವನ ಮೇಲೆ ಕೋಪ ಮಾಡಿಕೊಂಡು ಕುಳಿತಿದ್ದರು. ಅವ ಸಿಕ್ಕರೆ ಖಂಡಿತ ಅವರಿಬ್ಬರ ಮಧ್ಯೆ ಜಗಳ ನಡೆಯುವುದೆಂದು ಅವರ ಕೋಪ ನೋಡಿಯೇ ಅರಿತಿದ್ದಳವಳು. ಸತ್ಯ ತಿಳಿದರೆ ಭಾರ್ಗವ್ ಏನು ಮಾಡುವನೋ ಎಂಬ ಯೋಚನೆಗಿಂತ ಈಗ ಮನೆಯಲ್ಲಿ ನಡೆಯುವ ಯುದ್ಧದ ಬಗ್ಗೆಯೇ ಚಿಂತೆಯಾಗಿತ್ತು ಎಲ್ಲರಿಗೂ. ಆದರೆ ಭಾರ್ಗವನಿಗೂ ತಮಗೆ ತಿಳಿದಿರುವ ಸತ್ಯವೇ ತಿಳಿದಿದೆ ಎಂದು ಗೊತ್ತಿಲ್ಲ ಯಾರಿಗೂ. ಅವನಿಂದ ಯಾವ ತಪ್ಪು ಆಗಬಾರ್ದು ಅಂತ ನಾನು ಇಷ್ಟು ದಿನದಿಂದ ಭಯದಲ್ಲಿದ್ನೋ ಅದೇ ತಪ್ಪನ್ನ ಮಾಡಿಬಿಟ್ಟ ಭಾರ್ಗವ್. ಮತ್ತೆ ನನ್ನ ನಂಬಿಕೆ ಕಳ್ಕೊಂಡ್ಬಿಟ್ಟ ಅಯ್ಯೋ ಅವನು ಎಂದ ಶರಾವತಿಯವರು ಭಾರ್ಗವನನ್ನು ಎದುರಾಗಲು ಕಾಯುತ್ತಿದ್ದರು. ಅವ ಪೂರ್ಣಳನ್ನು ಮದುವೆಯಾಗಿದ್ದು ತಪ್ಪಲ್ಲ, ಆದರೆ ಯಾರದ್ದೋ ತಪ್ಪಿಗೆ ಅವಳನ್ನು ಹೊಣೆ ಮಾಡಿ ಹೆದರಿಸಿ ಮದುವೆಗೆ ಒಪ್ಪಿಸಿದ್ದನಲ್ಲ, ಅದು ಅವನ ರಾಕ್ಷಸತನ ಎನ್ನಿಸಿತವರಿಗೆ. ಇವರೆಲ್ಲರ ಈ ಆತಂಕವನ್ನು ಬಗೆಹರಿಸಲೋ ಅಥವಾ ತನ್ನ ತೊಳಲಾಟವನ್ನು ದೂರ ಮಾಡಲೋ ಬಂದೇ ಬಿಟ್ಟ ಭಾರ್ಗವ್ ಮನೆಗೆ. ಬಾಗಿಲು ದಾಟಿ ಒಳಬಂದವನನ್ನೇ ನೋಡಿದರು ಎಲ್ಲರೂ. ಶರಾವತಿ ಅವನನ್ನೇ ಕೋಪದಿಂದ ದಿಟ್ಟಿಸಿದರೆ ಪೂರ್ಣ, ಕಂಟಿ ಮತ್ತು ಆಯುಷ್ ಏನಾಗುವುದೋ ಎಂಬ ಭಯದಲ್ಲಿ ನಿಂತಿದ್ದರು. ಅಮೃತಾಳ ಮನ ಯಾರಿಗೂ ತಿಳಿಯದು. ಇವರೆಲ್ಲರ ಮೊಗ ನೋಡುತ್ತಾ ನಡೆದು ಬಂದ ಭಾರ್ಗವನಿಗೆ ಏನೊಂದೂ ಅರ್ಥವಾಗಲಿಲ್ಲ. ಅಮ್ಮ, ಯಾಕೆ ಏನಾಯಿತು? ಬೇಗ ಬಾ ಅಂತ ಹೇಳಿದ್ರಲ್ಲ, ಯಾಕೆ ಎಂದು ಕೇಳುತ್ತಾ ಮುಂದೆ ಬಂದವನ ಮನದಲ್ಲಿ ಏನಾಗಿದೆ ಎಂಬ ಪ್ರಶ್ನೆಯೂ ಇತ್ತು. ಕುಳಿತವರು ಎದ್ದು ನಿಂತ ಶರಾವತಿ ಅವನ ಕೆನ್ನೆಗೆ ಬಾರಿಸಿಯೇ ಬಿಟ್ಟರು ಏನೊಂದೂ ಮಾತನಾಡದೆ.
ಅಮ್ಮಾ ಎಂದ ಆಯುಷ್. ಕೆನ್ನೆ ಹಿಡಿದ ಭಾರ್ಗವ್ ಅರ್ಥವಾಗದೆ ಅವರನ್ನೇ ನೋಡಿದ. ನಿನ್ನಿಂದ ಯಾವ ಹೆಣ್ಣಿನ ಜೀವನ ಹಾಳಾಗಬಾರದು ಅಂತ ಅನ್ಕೊಂಡಿದ್ನೋ ಅದನ್ನೇ ಸಾಧಿಸ್ಬಿಟ್ಟೆ ಭಾರ್ಗವ್ ನೀನು ಎಂದರು ಕೋಪದಿಂದಲೇ. ಅಮ್ಮಾ ಎಂದ ಭಾರ್ಗವನಿಗೆ ಈಗಲೂ ಏನೊಂದೂ ತಿಳಿಯಲಿಲ್ಲ. ಅಮ್ಮ ಅಂತ ಕರೀಬೇಡ ನೀನು ನನ್ನನ್ನ ಚೀರಿದರು ಶರಾವತಿ. ಪೂರ್ಣ ನೋಡುತ್ತ ನಿಂತಳಷ್ಟೇ. ಅವ ತನಗೆ ನೋವು ಕೊಟ್ಟಿದ್ದಕ್ಕಿಂತ ತಾಯಿ ಮಗನ ವಾದ ನೋಡದಾಗಿತ್ತು ಅವಳಿಗೆ. ಏನಾಯ್ತು ಅಂತಾನಾದ್ರೂ ಹೇಳಮ್ಮ, ನಾನೇನು ಮಾಡಿದ್ದೀನಿ? ಕೇಳಿದವನಿಗೆ ಅರ್ಥವಾಗಲೇ ಇಲ್ಲ ತನಗೆ ತಿಳಿದಿರುವ ಸತ್ಯವೇ ಅವರಿಗೂ ತಿಳಿದಿದೆ ಎಂದು. ಯಾಕೆ ನಿನಗೇನು ಗೊತ್ತಿಲ್ವಾ? ಅಮ್ಮ ಕೂತ್ಕೊಂಡು ಮಾತಾಡೋಣ ಅಮ್ಮ, ನೀವು ಕೋಪ ಮಾಡ್ಕೋಬೇಡಿ ಎಂದ ಆಯುಷ್ ಅವರ ಕೈ ಹಿಡಿದ ತಡೆಯಲು. ಬಿಡು ಆಯು ಎಂದು ಅವ ಹಿಡಿದಿದ್ದ ತಮ್ಮ ಕೈ ಬಿಡಿಸಿಕೊಂಡವರು ಕೋಪ ಮಾಡ್ಕೊಳ್ಳದೆ ಹೇಗಿರಲಿ ಇವನ ಮೇಲೆ, ಯಾವಾಗಲೂ ನನ್ನ ಹೊಟ್ಟೆ ಉರಿಸ್ಬೇಕು ಅಂತಾನೆ ಹೀಗೆಲ್ಲ ಮಾಡ್ತಾನೆ ಇವನು ಎಂದರು. ಅವರ ಕೋಪಕ್ಕೆ ಹೆದರದೆ ಆಯು ಏನಾಯ್ತು ಎಂದು ಕೇಳಿದ ಭಾರ್ಗವ್ ಆಯುಷ್ನನ್ನು ನೋಡುತ್ತಾ. ಅಣ್ಣ, ಅಮ್ಮನಿಗೆ ನೀನು ಪೂರ್ಣನ ಹೆದರಿಸಿ ಮದುವೆ ಆಗಿದ್ದ ವಿಷಯ ಎಲ್ಲ ಗೊತ್ತಾಗಿದೆ ಎಂದ ಆಯುಷ್ ಬೇಸರದಿಂದ. ಭಾರ್ಗವ್ ಈಗ ಬೆಚ್ಚಿದ. ಯಾವ ವಿಷಯ ತನ್ನ ತಾಯಿಗೆ ಗೊತ್ತಾಗಬಾರದು ಎಂದುಕೊಂಡಿದ್ದನೋ ಅದೇ ವಿಷಯ ಎಲ್ಲರ ಮುಂದೆ ಬಯಲಾಗಿತ್ತು. ಪೂರ್ಣಳನ್ನು ನೋಡಿದ ಒಮ್ಮೆ. ಭಾವನೆ ರಹಿತವಾಗಿ ನಿಂತಿತ್ತು ಹುಡುಗಿ ಅವನನ್ನೇ ನೋಡುತ್ತ. ಅಮ್ಮ, ನಾನು ಪೂರ್ಣನ ಮದುವೆ ಆಗ್ತೀನಿ, ನಿನ್ನ ಮಾತಿಗೆ ಒಪ್ಕೋತೀನಿ ಅಂತ ಹೇಳಿದಾಗ ಎಷ್ಟು ಖುಷಿಪಟ್ಟಿದ್ದೆ ನಾನು. ಆದರೆ ನೀನು ಮೋಸ ಮಾಡಿಬಿಟ್ಟೆ ನಮಗೆಲ್ಲ. ನಾನು ಅಂದ್ಕೊಂಡಿದ್ದೆ ನನ್ನ ಮಗ ನನ್ನ ಮಾತಿಗೆ ಬೆಲೆ ಕೊಡ್ತಾನೆ ಅಂತ. ಆದರೆ ನೀನು ನಿನ್ನ ಹಠ, ಅಹಂಕಾರ, ದ್ವೇಷನ ಗೆಲ್ಲಿಸೋದಕ್ಕೆ ಆ ಹುಡುಗಿನ ಮದುವೆ ಆಗಿದ್ದೆ. ನಿನ್ನನ್ನು ನಂಬಿ ತಪ್ಪು ಮಾಡಿಬಿಟ್ಟೆ ನಾನು. ಹೆತ್ತ ಹೊಟ್ಟೆನ ಇಷ್ಟೊಂದು ಯಾಕೆ ಉರಿಸ್ತಿದ್ಯಾ ಭಾರ್ಗವ್ ನೀನು ಎಂದರು ಶರಾವತಿ ಅವನನ್ನೇ ನೋಡುತ್ತಾ. ಅಮ್ಮ, ನನಗೆ ಗೊತ್ತು ಅಮ್ಮ, ನಾನು ತಪ್ಪು ಮಾಡಿದ್ದೀನಿ ಅಂತ ಎಂದವನ ಮಾತು ಮುಗಿಯುವ ಮೊದಲೇ ಮತ್ತೊಮ್ಮೆ ಅವನ ಕೆನ್ನೆಗೆ ಬಾರಿಸಿದವರೇ ನಾಚಿಕೆ ಆಗೋದಿಲ್ವಾ ನಿನಗೆ? ತಪ್ಪು ಮಾಡಿದ್ದೀನಿ ಅಂತ ಎಷ್ಟು ಧೈರ್ಯದಿಂದ ಹೇಳ್ಕೊತಿದೆಯಲ್ಲ ಎಂದರು. ಈ ಬಾರಿ ಕೆನ್ನೆ ಹಿಡಿಯದೆ ಅವ ಕಂಬದಂತೆ ನಿಂತ. ಅಮ್ಮ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ನೀವು, ಮಾತಾಡೋಣ ನಾವು ಎಂದ ಆಯುಷ್ ಈಗಲೂ ಶರಾವತಿಯವರನ್ನು ಸಮಾಧಾನಿಸಲು ನೋಡಿದ ಅವರ ಪಕ್ಕದಲ್ಲಿ ಬಂದು. ಕೋಪದಲ್ಲಿದ್ದ ಶರಾವತಿ ಅವನೆದೆಯ ಮೇಲೆ ಕೈಯಿಟ್ಟು ಅವನನ್ನು ತಮ್ಮಿಂದ ದೂಡಿದವರೇ ಸುಮ್ಮನಿರು ಆಯು ನೀನು, ಅವನನ್ನು ವಹಿಸ್ಕೊಂಡು ಬರಬೇಡ, ಇದು ನನಗೂ ಅವನಿಗೂ ಇರೋ ಮಾತು, ಯಾರೂ ಮಾತಾಡಬೇಡಿ ಮಧ್ಯೆ ಚೀರಿದರು. ಆಯು ಮರುಗಿದ ಭಾರ್ಗವನನ್ನು ಕಂಡು. ಅವ ಏನೇ ತಪ್ಪು ಮಾಡಿದರೂ ಅವನ ಜೊತೆ ಬಿಡುವುದಿಲ್ಲ ಇವ. ಅಮ್ಮ, ನಾನು ಧೈರ್ಯದಿಂದ ಹೇಳ್ತಿಲ್ಲ ಅಮ್ಮ, ಪಶ್ಚಾತ್ತಾಪದಿಂದ ಹೇಳ್ತಿದ್ದೀನಿ ಎಂದ ಭಾರ್ಗವನ ಮೊಗದ ಧೈರ್ಯದ ಕಳೆಯೇ ಇಳಿದು ಹೋಗಿತ್ತು. ಮತ್ತೆ ಮೋಸ ಮಾಡಿಬಿಟ್ಟೆ ಭಾರ್ಗವ್ ನೀನು ನನಗೆ, ನಿನ್ನಿಂದ ಮತ್ತೆ ನಾನು ತಲೆ ತಗ್ಗಿಸ್ದೆ ಎಂದ ಶರಾವತಿಯವರಿಗೆ ದುಃಖ ಉಮ್ಮಳಿಸಿ ಬಂದಿತ್ತು. ಅಮ್ಮ, ನಾನು ಹೇಳೋದನ್ನು ಕೇಳಿ ಅಮ್ಮ ಬೇಡಿದ ಭಾರ್ಗವ್. ಏನು ಕೇಳೋದಿಲ್ಲ ನಾನು ನಿನ್ನ ಮಾತನ್ನ, ನಿನ್ನನ್ನು ನೋಡೋದಕ್ಕೂ ಇಷ್ಟ ಇಲ್ಲ ನನಗೆ ಚೀರಿದವರೇ ಮುಖ ತಿರುಗಿಸಿ ನಿಂತರು. ಅವರ ಜೊತೆ ಮಾತನಾಡಲಾಗದೆ ಪೂರ್ಣಳನ್ನೇ ನೋಡಿದ ಭಾರ್ಗವ್. ಅವನ ಕಣ್ಣುಗಳಲ್ಲಿ ಪಶ್ಚಾತ್ತಾಪವಿದ್ದರೆ ನನ್ನನ್ನು ನಂಬಲೇ ಇಲ್ಲವಲ್ಲ ಭಾರ್ಗವ್ ನೀನು ಎಂಬ ಪ್ರಶ್ನೆ ಅವಳ ಮೊಗದಲ್ಲಿತ್ತು. ಶರಾವತಿ ಅವನ ಮಾತು ಕೇಳಲು ಸಿದ್ಧವಿಲ್ಲವಲ್ಲ. ಅವಳ ಮುಂದೆ ನಾಲ್ಕು ಹೆಜ್ಜೆ ನಡೆದು ಬಂದನವ.
ಕಣ್ತುಂಬಿಕೊಂಡು ಅವನನ್ನೇ ನೋಡುತ್ತಿದ್ದ ಹುಡುಗಿ ಅವನೆದೆಯ ಮೇಲಿನ ಅಂಗಿ ಹಿಡಿದವಳೇ ನನ್ನ ತಪ್ಪಿಲ್ಲ ಅಂತ ಹೇಳಿದ್ದೆ ಅಲ್ವಾ ಭಾರ್ಗವ್ ನಾನು. ನೀನೇ ನಂಬಲಿಲ್ಲ ನನ್ನನ್ನ ಎಂದಳು ಅಳುತ್ತಲೇ. ಅವಳ ಮನ ಭಾರವೇ. ಅದು ಅವನ ಮೇಲಿನ ಪ್ರೀತಿಗೋ ಅಥವಾ ತನ್ನನ್ನು ನಂಬದೆ ಅಷ್ಟೊಂದು ಗೋಳಾಡಿಸಿದನಲ್ಲ ಎಂಬ ಕೋಪಕ್ಕೋ ಅವಳಿಗೂ ತಿಳಿಯದಾಯಿತು. ತಪ್ಪು ನಂದಲ್ಲ ಅಂತ ಗೊತ್ತಾದ್ರೆ ಮಂಡಿಯೂರಿ ಕ್ಷಮೆ ಕೇಳ್ಬೇಕು ನೀನು ಅಂತ ಹೇಳಿದ್ದೆ ಅಲ್ವಾ ಪೂರ್ಣ? ತಲೆ ತಗ್ಗಿಸಿ ಮೆತ್ತನೆಯ ಧ್ವನಿಯಲ್ಲಿ ಎಂದವನೇ ಅವಳ ಮುಂದೆ ಮಂಡಿಯೂರಿ ಕುಸಿದು ಬಿಟ್ಟ ಭಾರ್ಗವ್. ಭಾರ್ಗವ್ ಎಂದ ಪೂರ್ಣ ಹೆಜ್ಜೆ ಹಿಂದೆ ಸರಿದಳು. ಆಯುಷ್ಗೆ ನೋಡಲಾಗಲಿಲ್ಲ ಭಾರ್ಗವ್ನ ಸೋಲನ್ನು. ಅವ ತಲೆ ತಗ್ಗಿಸಿದ್ದನ್ನು ಕಂಡು ಶರಾವತಿಯವರ ಕಣ್ಣಿಂದ ನೀರು ಜಾರಿತು. ಪದ್ಮಜ್ಜಿ ಕೂಡ ಕುಳಿತು ಅಳುತ್ತಿತ್ತು. ಅಮೃತ ನೋಡುತ್ತಲೇ ನಿಂತಿದ್ದಳು. ಕಂಟಿಗೂ ತನ್ನ ಗರ್ವವೆಂಬ ಅಣ್ಣ ತಲೆ ತಗ್ಗಿಸಿದ್ದು ನೋಡಲಾಗಲಿಲ್ಲ. ಕ್ಷಮಿಸ್ಬಿಡು ಪೂರ್ಣ ನನ್ನನ್ನ. ಕ್ಷಮೆ ಕೇಳಿದವ ತಲೆ ಎತ್ತಲಿಲ್ಲ, ಮೇಲೇಳಲಿಲ್ಲ. ಮಂಡಿಯೂರಿ ಕ್ಷಮೆ ಕೇಳ್ತೀಯಾ ನೀನು ಎಂದು ಬಹು ಗರ್ವದಿಂದ ಹೇಳಿದ್ದನಲ್ಲವೇ ಅವಳಿಗೆ. ಈಗ ತಾನೇ ಮಂಡಿಯೂರಿ ಕ್ಷಮೆ ಕೇಳಿಯೇ ಬಿಟ್ಟ ಅವಳ ಮುಂದೆ. ಕ್ಷಮೆ ಕೇಳುವ ಅವರಿಬ್ಬರ ನಡುವಿನ ಆಟದಲ್ಲಿ ಭಾರ್ಗವ್ ಸೋತಿದ್ದ. ಇದೇನ್ ಮಾಡ್ತಿದೀಯ ನೀನು? ಏಳು ಮೇಲೆ ಎಂದಳು ಪೂರ್ಣ ಅಳುತ್ತಲೇ. ಅವ ಕದಲಲಿಲ್ಲ. ಭಾರ್ಗವ್ ಏಳು ಮೇಲೆ ಮತ್ತೆ ಎಂದವಳು ಅವನನ್ನು ಎಬ್ಬಿಸಲು ಅವನ ತೋಳು ಹಿಡಿದಳು. ತನ್ನ ಕೈಗಳಿಂದ ಅವಳ ಕೈಗಳನ್ನು ಬಿಡಿಸಿ ತಲೆ ಎತ್ತಿ ನೋಡಿದ ಅವಳನ್ನೇ. ಅವಳ ಕಣ್ಣಿಂದ ಹನಿಯೊಂದು ಜಾರಿ ಅವನ ಹಣೆಯ ಮೇಲೆ ಬಿದ್ದಿತು. ನನ್ನ ತಪ್ಪಿಲ್ಲ, ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ನೀನು ಎಷ್ಟು ಸಾರಿ ಹೇಳಿದ್ರೂ ನಾನು ಕೇಳದೆ ಇರೋ ಥರ ಇದ್ದೆ. ನಿನ್ನ ತಪ್ಪಿಲ್ಲ. ಇದೆಲ್ಲ ಆ ಸ್ವಪ್ನ ಮಾಡಿರೋದು ಅಂತ ನನಗೆ ಗೊತ್ತಾಯ್ತು. I am sorry Poorna ಎಂದ ಮತ್ತೆ. ಅವ ಕ್ಷಮೆ ಕೇಳಿದ್ದು ಆ ಕ್ಷಣಕ್ಕೆ ಪೂರ್ಣಳಿಗೂ ಹಿಂಸೆ ಎನ್ನಿಸಿತು. ಅವನ ಮೇಲೆ ಕೋಪ ಉಕ್ಕಲಿಲ್ಲ. ಬದಲಾಗಿ ಮರುಕ ಹುಟ್ಟಿತು. ಯಾವಾಗಲೂ ಮೈಸೂರಿನ ಕಿಂಗ್ ಎಂದು ತಲೆ ಎತ್ತಿ ಮೆರೆಯುವವ ಈಗ ಅವಳ ಕಾಲಿನ ಬಳಿ ತಲೆ ತಗ್ಗಿಸಿ ಕುಳಿತಿದ್ದನ್ನು ಕಂಡು ಮಿಡಿಯಿತು ಅವಳ ಹೃದಯ. ಎಷ್ಟಾದರೂ ಅವಳು ಪ್ರೀತಿಸಿದವ ಅವ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವನಂತೆಯೇ ಕೋಪ ರೋಷದಿಂದ ಮೆರೆಯುವ ಹುಡುಗಿ ಅಲ್ಲ ಅವಳು. ಅವ ಗುಡುಗುವ ಸಿಡಿಲಾದರೆ ಇವಳು ಮಳೆಗೆ ತೊಯ್ದ ತಂಪಾದ ಭೂಮಿ ಅಲ್ಲವೇ? ಭಾರ್ಗವ್ ಏಳು ಮೊದಲು ನೀನು ಎಂದವಳು ಅವನ ತೋಳು ಹಿಡಿದು ಮೇಲೆಬ್ಬಿಸಿದಳು. ಅಣ್ಣ ನಿನಗೆ ಹೇಗೆ ಸತ್ಯ ಗೊತ್ತಾಯ್ತು? ಕೇಳಿದ ಆಯುಷ್. ನಿನ್ನೆ ಇನ್ಸ್ಪೆಕ್ಟರ್ ಶಶಿಕುಮಾರ್ ಸಿಕ್ಕಿದ್ರು ಅಂತ ಹೇಳಿದ್ನಲ್ಲ, ಆಗ ಅವರು ನಿಮ್ಮ ಹೆಂಡ್ತಿ ಸ್ಕೂಟಿ ಕಳೆದಿದೆ ಅಂತ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದಕ್ಕೆ ಬಂದಿದ್ಲು, ಸ್ಕೂಟಿ ಸಿಕ್ತಾ ಅಂತ ಕೇಳಿದ್ರು. ಆಗ ನನಗೆ ಪೂರ್ಣ ತಪ್ಪಿಲ್ಲ, ಅವಳು ನನ್ನ ಮೇಲೆ ಯಾವುದೇ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಗೊತ್ತಾಯ್ತು. ಆ ಇನ್ಸ್ಪೆಕ್ಟರ್ ವಸಂತ್ ಸುಳ್ಳು ಹೇಳಿದಾನೆ ಅಂತ ಗೊತ್ತಾಗಿ ಅವನ ಬಾಯಿ ಬಿಡಿಸ್ದೆ. ಅವನು ಸ್ವಪ್ನಾನೇ ಎಲ್ಲ ಮಾಡಿದ್ದು ಅಂತ ಹೇಳ್ದ. ಪೂರ್ಣ ಸ್ಕೂಟಿ ಕಳುವು ಮಾಡಿಸಿ ಅವಳು ಸ್ಟೇಷನ್ನಿಗೆ ಬರೋ ಥರ ಮಾಡಿ ವಸಂತ್ ಜೊತೆ ಸೇರಿ ನನ್ನ ಮೇಲೆ ಅತ್ಯಾಚಾರದ ಕಂಪ್ಲೇಂಟ್ ನಾಟಕ ಮಾಡಿದಾಳೆ. ನನ್ನನ್ನು ಜೈಲಿಗೆ ಹಾಕಿ ನನ್ನ ಮರ್ಯಾದೆ ತೆಗೆಯೋದಲ್ಲದೆ ನನ್ನ ಪೂರ್ಣ ಮಧ್ಯೆ ದ್ವೇಷ ಬೆಳೆಸೋದೇ ಅವಳ ಉದ್ದೇಶ ಆಗಿತ್ತು ಅಂತ ಎಲ್ಲಾನು ಹೇಳ್ದ ಎಂದ ಭಾರ್ಗವ್ ತನಗೆ ಸತ್ಯ ಗೊತ್ತಾಗಿದ್ದರ ಬಗ್ಗೆ ಹೇಳಿದ.
ಹೌದು ಅಣ್ಣ. ಅಷ್ಟೇ ಅಲ್ಲ, ಪೂರ್ಣ ಅಂಗಡಿಗೆ ಇಬ್ಬರನ್ನ ಕಳಿಸಿ ಅವರು ಗೌರ್ಮೆಂಟ್ ಆಫೀಸರ್, ಅವರ ಅಂಗಡಿ ಸ್ವೀಟ್ನ ಚೆಕ್ ಮಾಡಿಸಿ ಎಲ್ಲ ನೀನೇ ಮಾಡಿದ್ದು ಅಂತ ತೋರಿಸಿಕೊಟ್ಟಿದ್ದಾಳೆ ಅಣ್ಣ ಎಂದ ಆಯುಷ್. ಈ ವಿಷಯದಲ್ಲಿ ಭಾರ್ಗವನನ್ನು ತಪ್ಪು ತಿಳಿದಿದ್ದ ಪೂರ್ಣಳ ಗೊಂದಲವೂ ಈಗ ಬಗೆಹರಿದಿತ್ತು. ಆ ಸ್ವಪ್ನ ಏನೇ ಮಾಡಿರ್ಲಿ ಆಯು, ಆದ್ರೆ ಇವನ್ ಬುದ್ಧಿ ಎಲ್ಲಿ ಹೋಗಿತ್ತು? ಮನುಷ್ಯನೋ ರಾಕ್ಷಸನೋ ಇವನು? ಒಂದು ಹುಡುಗಿ ಜೊತೆ ಹೇಗೆ ನಡ್ಕೋಬೇಕು ಅನ್ನೋದು ಗೊತ್ತಿಲ್ವಾ ಇವನಿಗೆ? ಮತ್ತೆ ಚೀರಿದರು ಶರಾವತಿ. ಮಗನ ಕೋಪ, ಹಠದಿಂದ ಯಾವುದೇ ಹೆಣ್ಣಿನ ಜೀವನ ಹಾಳಾಗಬಾರದು, ಅವನಿಂದ ಯಾರಿಗೂ ತೊಂದರೆ ಆಗಬಾರದೆಂದು ಪ್ರತಿದಿನ ಬೇಡುತ್ತಿದ್ದರವರು. ಆದರೆ ಅದೇ ನಡೆದು ಹೋಗಿತೆಯೆಂಬ ಸಂಕಟ ಅವರಿಗೆ. ಭಾರ್ಗವ್ ಮಾತನಾಡದೆ ನಿಂತಿದ್ದ. ಅವನ ಕಣ್ಣಂಚಲ್ಲಿ ನೀರು ಶೇಖರಿಸಿತು. ಅವನ ಮುಂದೆ ಬಂದು ನಿಂತ ಶರಾವತಿ ಅವನೆದೆಯ ಮೇಲಿನ ಅಂಗಿ ಹಿಡಿದವರೇ, ಹೆಣ್ಣಿಗೆ ತೊಂದರೆ ಕೊಡೋಷ್ಟು ಕೆಟ್ಟವನಾ ಭಾರ್ಗವ್ ನೀನು? ನಿನ್ನ ತಾಯಿಯಾಗಿ ನಾನು ಇದೇ ಸಂಸ್ಕಾರನಾ ಕಲಿಸಿಕೊಟ್ಟಿರೋದು ನಿನಗೆ? ಕೇಳಿದರು ಅವನನ್ನು ದೂಡಿ ರೋದಿಸುತ್ತ. ಅವನ ಬಳಿ ಉತ್ತರವೇ ಇಲ್ಲ. ನೀನು ಅತ್ರೂ ನಾನು ನಿನ್ನನ್ನ ಕ್ಷಮಿಸೋದಿಲ್ಲ ಎಂದಿದ್ದಳಲ್ಲ ಪೂರ್ಣ, ಈಗವಳ ಮನ ಅವನ ಕಣ್ಣಂಚಿನ ನೀರು ನೋಡಿ ಒದ್ದಾಡುತ್ತಿತ್ತು. ಆ ಮಾತೆನ್ನುವಾಗ ಇದ್ದ ಕೋಪ, ರೋಷ ಈಗವಳಲ್ಲಿ ಇರಲಿಲ್ಲ. ಅವ ಸೋತು ಮಂಡಿಯೂರುತ್ತಿದ್ದಂತೆ ತಾನೇ ಸೋತು ಬಿಟ್ಟಳೇನೋ ಅವನಿಗೆ. ಪೂರ್ಣಾಗೂ ನಿನಗೂ ಜಗಳ, ವಾದ ನಡೆಯುತ್ತೆ ಅಂತ ಗೊತ್ತಿದ್ರೂ ನಾನು ಅವಳ ಜೊತೆ ನಿನ್ನ ಮದುವೆ ಮಾಡಿದೆ. ಯಾಕೆ ಗೊತ್ತಾ ಭಾರ್ಗವ್? ನನ್ನ ಹಾಗೆ ಅವಳೂ ನಿನ್ನನ್ನು ಸಂಭಾಳಿಸ್ತಾಳೆ ಅನ್ನೋ ನಂಬಿಕೆಯಿಂದ. ನೀವಿಬ್ಬರೂ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಂಡು ಜೀವನ ಮಾಡ್ತೀರಾ ಅನ್ನೋ ನಂಬಿಕೆಯಿಂದ. ಆದರೆ ನೀನು ಅವಳ ಕಣ್ಣಲ್ಲಿ ನೀರು ಹಾಕಿಸಿ ಅವಳ ಮನಸ್ಸಿಗೆ ಕೊಡಬಾರ್ದು ನೋವು ಕೊಟ್ಟುಬಿಟ್ಟೆ. ಅವಳ ಅಂಗಡಿಯನ್ನ ನಾಶ ಮಾಡ್ತೀನಿ ಅಂತ ಹೆದರಿಸಿ ಮದುವೆ ಆಗಿದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ಛೀ ಎಂದರು. ಕ್ಷಮಿಸ್ಬಿಡಿ ಅಮ್ಮ ನನ್ನನ್ನು ಎಂದ ತಲೆ ತಗ್ಗಿಸಿಯೇ. ನಿನ್ನನ್ನು ಕ್ಷಮಿಸಬೇಕಾಗಿರೋದು ನಾನಲ್ಲ, ನಿನ್ನ ಹೆಂಡತಿಯಾಗಿರೋ ಪೂರ್ಣ ಎಂದರು. ಮತ್ತೆ ಯಾರೋ ಮಾತನಾಡುವ ಮೊದಲು ಬೇಡ ಎಂಬ ಧ್ವನಿ ಕೇಳಿತು ತಕ್ಷಣ. ಎಲ್ಲರೂ ಬಾಗಿಲತ್ತ ತಿರುಗಿ ನೋಡಿದರು. ಒಳಬಂದರು ಗಿರಿಧರ್. ಪೂರ್ಣಳ ಜೊತೆ ಎಲ್ಲರಿಗೂ ಆಶ್ಚರ್ಯವೇ ಅವರ ಆಗಮನ. ನನ್ನ ಮಗಳು ಯಾರನ್ನೂ ಕ್ಷಮಿಸೋದು ಬೇಡ ಎನ್ನುತ್ತ ಎಲ್ಲರ ಮುಂದೆ ಬಂದು ನಿಂತರು ಗಿರಿಧರ್ ಗಂಭೀರವಾಗಿ. ಗಿರಿಧರ್, ಬನ್ನಿ, ಯಾವಾಗ ಬಂದ್ರಿ? ಸಹಜವಾಗಿರುವಂತೆ ನಟಿಸುತ್ತ ಕೇಳಿದರು ಶರಾವತಿ. ಮನೆಯ ಗುಟ್ಟನ್ನು ಎಲ್ಲರ ಮುಂದೆ ತೋರಿಸಿಕೊಳ್ಳುವ ಹೆಣ್ಣಲ್ಲ ಅವರು. ಆದರೆ ಗಿರಿಧರ್ ಅವರಿಗೆ ಎಲ್ಲವೂ ತಿಳಿದು ಹೋಗಿತ್ತು. ನಿಮ್ಮ ಮಗ ಮಾಡಿರೋ ಸಾಹಸನ ಹೇಳುವಾಗಲೇ ಬಂದೆ ಮೇಡಂ ಎಂದರು ಗಿರಿಧರ್ ಭಾರ್ಗವನನ್ನು ನೋಡುತ್ತ. ಅವ ಮನೆಗೆ ಬಂದು ಕೆಲವು ನಿಮಿಷಗಳಲ್ಲೇ ಮನೆಯ ಗೇಟ್ ದಾಟಿ ಬಂದಿದ್ದ ಗಿರಿಧರ್ ಬಾಗಿಲಿಗೆ ಬರುವುದಕ್ಕೂ ಶರಾವತಿ ಭಾರ್ಗವನ ಕೆನ್ನೆಗೆ ಬಾರಿಸಿದ್ದರು. ಅದನ್ನು ಕಂಡವರೇ ಬಾಗಿಲಲ್ಲೇ ನಿಂತು ಎಲ್ಲವನ್ನೂ ಕೇಳಿಸಿಕೊಂಡಿದ್ದರು. ಗಿರಿಧರ್ ಎಂದು ಮಾತನಾಡಲು ಬಂದ ಶರಾವತಿಯವರನ್ನು ತಡೆದವರು, ಏನೂ ಹೇಳಬೇಡಿ ಮೇಡಂ, ನನಗೆ ಕೇಳೋಕೆ ಏನಿಲ್ಲ ಎಂದರು. ಎಲ್ಲರೂ ಸ್ತಬ್ಧವೇ. ಅಪ್ಪ ನಿಮ್ಮ ಕಷ್ಟಕ್ಕೆ ಜೊತೆಯಾಗಿ ಯಾವಾಗಲೂ ನಾನು ಇರ್ತೀನಿ ಅಪ್ಪ ಅಂತ ನನ್ನ ಮಗಳು ಯಾವಾಗಲೂ ನನಗೆ ಹೆಗಲು ಕೊಟ್ಟಿದ್ದಾಳೆ ಮೇಡಂ. ಅವಳಿಗೆ ನಾನು ಸುಂದರ ಜೀವನ ಕಟ್ಟಿಕೊಡ್ಬೇಕು ಅಂತ ತುಂಬ ಆಸೆ ಇಟ್ಟಿದ್ದೆ. ಆ ಆಸೆನ ಕಟ್ಟಿಕೊಡೋ ರೂಪದಲ್ಲಿ ನೀವು ನನ್ನ ಮನೆಗೆ ಬಂದು ಅವಳನ್ನು ಸೊಸೆಯಾಗಿ ನಮ್ಮನೆಗೆ ಕಳಿಸಿ ಅಂತ ಕೇಳಿದ್ರಿ.
ನನ್ನ ಮನೆಯಲ್ಲಿ ಪ್ರತಿಯೊಂದು ಖರ್ಚಿಗೂ ಲೆಕ್ಕ ಹಾಕಿ ಎಷ್ಟೋ ಆಸೆಗಳನ್ನ ಬಚ್ಚಿಟ್ಟು ಕಷ್ಟ ಪಡ್ತಿದ್ದ ನನ್ನ ಮಗಳು ಈ ಮನೆಯಲ್ಲಿ ಸುಖವಾಗಿರಲಿ ಅಂತ ಅವಳನ್ನು ಮದುವೆಗೊಪ್ಪಿಸಿ ಖುಷಿಯಿಂದ ಮದುವೆ ಮಾಡಿಕೊಟ್ಟಿದ್ದೆ ನಾನು. ಆದರೆ ಇವತ್ತು ನನ್ನಿಂದಾನೇ ನನ್ನ ಮಗಳ ಜೀವನ ಹಾಳಾಯಿತು ಅಂತ ಅನ್ನಿಸ್ತಿದೆ. ಅವತ್ತು ನಿಮ್ಮ ಅಂತಸ್ತಿಗೆ ತಕ್ಕವರು ನಾವಲ್ಲ ಮೇಡಮ್, ನಮಗೆ ಈ ಸಂಬಂಧ ಬೇಡ ಅಂತ ನಾನೇ ನೇರವಾಗಿ ಹೇಳಿದರೆ ಇವತ್ತು ಈ ದಿನ ನೋಡೋ ಪರಿಸ್ಥಿತಿ ಬರ್ತಿರಲಿಲ್ಲ. ತಪ್ಪು ಮಾಡಿಬಿಟ್ಟೆ ಮೇಡಮ್ ನಾನು ಎಂದರು ಗಿರಿಧರ್ ನೋವಿನಿಂದ. ಹೆತ್ತ ತಂದೆಯೇ ಅಲ್ಲದಿರಬಹುದು, ಆದರೆ ಪೂರ್ಣಳ ನೋವನ್ನು ಎಂದೂ ಸಹಿಸುವುದಿಲ್ಲ ಅವರು. ಅದರಲ್ಲೂ ಈಗವಳಿಗೆ ಅಷ್ಟೊಂದು ಅನ್ಯಾಯ ಆಗಿರುವಾಗ ಅವರ ಜೀವ ನೀರಿನಿಂದ ಹೊರಬಿದ್ದ ಮೀನಿನಂತೆ ಒದ್ದಾಡಿತು. ಗಿರಿಧರ್, ಸಮಾಧಾನ ಮಾಡ್ಕೊಳ್ಳಿ, ನಾವೆಲ್ಲ ಕೂತ್ಕೊಂಡು ಮಾತಾಡೋಣ ಎಂದರು ಶರಾವತಿ. ಮಾತಾಡೋದಕ್ಕೆ ಏನೂ ಉಳಿದಿಲ್ಲ ಮೇಡಮ್ ಎಂದ ಗಿರಿಧರ್ ಭಾರ್ಗವನನ್ನು ನೋಡಿ ಅವನ ಮುಂದೆ ಬಂದವರೇ, ನನಗೆ ಕೋಪ ಜಾಸ್ತಿ, ನಿನ್ನ ಜೊತೆ ಸ್ವಲ್ಪ ಒರಟಾಗಿ ನಡ್ಕೊಂಡಿದ್ದೀನಿ, ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡ ಅಂತ ಅವತ್ತು ನೀನು ಹೇಳಿದಾಗ ನಾನು ನಿನ್ನನ್ನು ತುಂಬ ಒಳ್ಳೆ ಹುಡುಗ ಅಂದ್ಕೊಂಡಿದ್ದೆ. ಆದರೆ ನನಗೆ ಸತ್ಯವಾಗ್ಲೂ ಗೊತ್ತಿರಲಿಲ್ಲ ನೀನು ಗೋಮುಖ ವ್ಯಾಘ್ರ ಅಂತ ಎಂದರು ಕೋಪದಿಂದ. ಮಾವ ಎಂದವ ಭಾರ್ಗವ್ ಮಾತನಾಡಲು ಉಸಿರೆತ್ತಿದ. ಅವನ ಮುಂದೆ ಕೈ ಅಡ್ಡ ಹಿಡಿದವರು ಅವ ಮಾತನಾಡದಂತೆ ತಡೆದು, ಅವಳ ಅಂಗಡಿಯನ್ನ ನಾಶ ಮಾಡ್ತೀನಿ ಅಂತ ಹೆದರಿಸಿ ಮದುವೆ ಆಗಿದೀಯೇನಪ್ಪ ನೀನು ಅವಳನ್ನ ಕೇಳಿದರು ಅವನನ್ನೇ ನೋಡಿ. ತಲೆ ತಗ್ಗಿಸಿ ನಿಂತಿದ್ದ ಭಾರ್ಗವ್ ಕಣ್ಣಿಂದ ಜಾರಿದ ಹನಿಯನ್ನು ಬೆರಳ ತುದಿಯಿಂದ ಒರೆಸಿ ನಿಂತ ಯಾರನ್ನೂ ನೋಡದೆ. ಅವಳ ಅಂಗಡಿ ಅವಳ ತಂದೆ ಕೊನೆ ನೆನಪು ಅವಳಿಗೆ. ಅಪ್ಪ ನಾನು ನನ್ನ ಅಪ್ಪನ ಅಂಗಡಿನ ನೋಡ್ಕೊಂಡು ಹೋಗ್ತೀನಿ, ಅವ್ರ ಕನಸನ್ನ ನನಸು ಮಾಡ್ತೀನಿ ಅಂದಾಗ ನಾನು ಹೆಮ್ಮೆಯಿಂದ ಒಪ್ಕೊಂಡಿದ್ದೆ. ಅವಳ ಅಪ್ಪ ಅವಳಿಗೆ ಅಂತ ಬಿಟ್ಟು ಹೋಗಿರೋ ಕೊನೆಯ ನೆನಪು ಆಸ್ತಿ ಅವಳಿಗೆ ಅದು ಅಂತ. ಅವಳನ್ನು ಸಾಕಿರೋ ನಾನೇ ಅದ್ರ ಮೇಲೆ ಹಕ್ಕು ಸಾಧಿಸದೇ ಇರುವಾಗ ನೀನು ಯಾರು ಆ ಅಂಗಡಿನ ನಾಶ ಮಾಡ್ತೀನಿ ಅನ್ನೋದಕ್ಕೆ? ಕೋಪದಿಂದ ಕೇಳಿದರು. ಭಾರ್ಗವನಿಗೆ ಅರ್ಥವಾಗಲಿಲ್ಲ ಅವರ ಮಾತು. ಪೂರ್ಣ ಗಿರಿಧರ್ ಸಾಕುಮಗಳೆಂಬ ಸತ್ಯ ಅವನಿಗೆ ತಿಳಿದಿರಲೇ ಇಲ್ಲ. ಗಿರಿಧರ್, ಕುತ್ಕೋ ಬಾರಪ್ಪ, ಸಮಾಧಾನದಿಂದ ಮಾತಾಡೋಣ ನಾವು ಎಂದರು ಪದ್ಮಜ್ಜಿ. ಮಾವ, ನನ್ನಿಂದ ತಪ್ಪಾಗಿದೆ ಮಾವ ಎಂದನಷ್ಟೇ ಭಾರ್ಗವ್. ಕರಿಬೇಡಪ್ಪ ನೀನು ನನ್ನನ್ನು ಹಾಗೆ ಚೀರಿದರು ಗಿರಿಧರ್ ಅವನಿಗೆ ಮಾತನಾಡಲೂ ಬಿಡದಂತೆ. ನಾನು ನಿನಗೆ ಮಾವನೂ ಅಲ್ಲ, ನೀನು ನನಗೆ ಅಳಿಯನೂ ಅಲ್ಲ. ನನ್ನ ಮಗಳು ಈ ಮನೆ ಸೊಸೆನೂ ಅಲ್ಲ. ದ್ವೇಷ, ಕೋಪ ಅನ್ನೋ ನಿನ್ನ ಹೆಂಡತಿಯಾಗಿ ಅವಳು ಇರೋದಿಲ್ಲ ಇಲ್ಲಿ. ನನ್ನ ಉಸಿರು ಇರೋವರೆಗೂ ನಾನು ಅವಳನ್ನು ರಾಜ್ಕುಮಾರಿ ಹಾಗೆ ನೋಡ್ಕೋತೀನಿ. ನಾನು ಸತ್ತ ಮೇಲೆ ಅವಳು ರಾಣಿ ಥರ ಬದುಕ್ತಾಳೆ. ಅಷ್ಟೊಂದು ಧೈರ್ಯ ಅವಳಿಗಿದೆ ಎಂದು ಗಟ್ಟಿಯಾಗಿ ನುಡಿದವರೇ ಪೂರ್ಣಳ ಮುಂದೆ ಬಂದು ಅವಳ ಕೈ ಹಿಡಿದು ಹೊರಹೋಗಲು ಹೆಜ್ಜೆ ಇಟ್ಟರು. ಮಾವ, ಬೇಡ ಮಾವ ಎನ್ನುತ್ತಾ ಆಯುಷ್ ಅವರ ಮುಂದೆ ಬಂದ. ಭಾರ್ಗವ್ ಅವರಿಗೆ ಅಡ್ಡವಾಗಿ ನಿಂತ. ಅಪ್ಪ ಎಂದಳು ಪೂರ್ಣ ತಡೆಯಲು. ಗಿರಿಧರ್, ಈ ಥರ ನಿರ್ಧಾರ ತಗೋಬೇಡಿ, ನನ್ನ ಮಾತನ್ನ ಕೇಳಿ ಕೇಳಿಕೊಂಡರು ಶರಾವತಿ ಗೌರವದಿಂದ.
ಬೇಡ ಮೇಡಂ, ಒಂದು ಸಾರಿ ನಿಮ್ಮ ಮಾತನ್ನ ಕೇಳಿ ಈಗ ಆಗಿರೋ ಅನಾಹುತನೇ ಸಾಕು. ಮತ್ತೆ ಯಾರ ಮಾತನ್ನು ಕೇಳಿ ನಾನು ನನ್ನ ಮಗಳಿಗೆ ನೋವು ಕೊಡೋದಿಲ್ಲ ಎಂದವರೇ ಪೂರ್ಣಳನ್ನು ನೋಡುತ್ತಾ ಬಾ ಪೂರ್ಣ ಎಂದು ಹೊರಹೋಗುವತ್ತ ಹೆಜ್ಜೆ ಇಟ್ಟರು. ಅವರ ಪ್ರೀತಿ, ಕೋಪದ ಮುಂದೆ ಮಾತನಾಡಲೂ ಆಗದ ಪೂರ್ಣ ಭಾರ್ಗವನನ್ನೇ ನೋಡುತ್ತಾ ಅವರ ಹಿಂದೆ ಹೆಜ್ಜೆ ಇಡುತ್ತಿದ್ದರೆ ಭಾರ್ಗವ್ ಅವಳನ್ನೇ ನೋಡುತ್ತಿದ್ದ. ಅವನ ಕಣ್ಣೀರು ಜಾರಿ ಕೆನ್ನೆಯ ಮೇಲಿಳಿಯಿತು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.